ಎಲ್ರಿಗೂ ನಮಸ್ಕಾರ. ನನ್ನ ಸೋದರ ಮಾವ ವೇದಬ್ರಹ್ಮಶ್ರೀ ಈಶ್ವರ ಶಾಸ್ತ್ರಿಗಳು ದೈವಾಧೀನರಾದ ಕಾರಣ ನಾಲ್ಕು ದಿನಗಳ ಕಾಲ ಜ್ಯೋತಿಷ್ಯದ ಬಗ್ಗೆ ಗಮನವನ್ನು ಹರಿಸೋದಕ್ಕೆ ಸಾಧ್ಯ ಆಗಲಿಲ್ಲ. ಏನು ಮಾಡಬಾರ್ದಿತ್ತು, ಅದು ಸಹ ಒಂದು ನಿಯಮ. ಆದರೆ ನಮ್ಮ ನಮ್ಮ ಕೆಲಸ ಕಾರ್ಯಗಳು ಕರ್ತವ್ಯವನ್ನು ನಿರ್ವಹಿಸಲೇಬೇಕು. ಆದ್ದರಿಂದ ಒಂದು ನೊಂದ ಮನಸ್ಸಿನಿಂದ ಮತ್ತೊಮ್ಮೆ ನಿಮ್ಮ ಮುಂದೆ ಬಂದಿದ್ದೇನೆ. ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತೀನಿ, ಈ ವಿಡಿಯೋಗಳಿಂದ ನನಗೇನು ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡಬೇಕು ಅಂತಿಲ್ಲ, ಒಂದು ರೂಪಾಯಿಯೂ ಸಂಪಾದನೆ ಮಾಡಬೇಕು ಅಂತಿಲ್ಲ. ನನಗೆ ಗೊತ್ತಿರೋ ವಿದ್ಯೆ ಒಂದಷ್ಟು ಜನಕ್ಕೆ ಒಳ್ಳೆಯದಾದರೂ ಸರಿ. ನನಗೊಂದು ನೂರು ಜನ ಸಬ್ಸ್ಕ್ರೈಬರ್ಸು, ಪ್ರತಿದಿನ ಒಂದು ನೂರು ಜನ ನಾನು ಹಾಕೋ ಈ ವಿಡಿಯೋಗಳನ್ನು ನೋಡಿಬಿಟ್ರೆ ಖಂಡಿತವಾಗ್ಲೂ ನನಗೆ ತುಂಬ ದೊಡ್ಡ ಸಂತೋಷ ಆಗುತ್ತೆ. ನಮಸ್ಕಾರ. ಇಂದಿನ ಪಂಚಾಂಗ ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ ವರ್ಷ ಋತು, ಶ್ರಾವಣ ಮಾಸ, ಶುಕ್ಲಪಕ್ಷ. ಇಂದಿನ ದಿನಾಂಕ ಮೂವತ್ತೊಂದು, ಗುರುವಾರ ಇದೆ. ಸಪ್ತಮಿ ತಿಥಿ ಬೆಳಗಿನ ಜಾವ ಮೂರು ಗಂಟೆ ಮೂವತ್ತ್ಮೂರು ನಿಮಿಷದವರೆಗೂ ಇದೆ. ಆನಂತರ ಅಷ್ಟಮಿ ಆರಂಭ ಆಗುತ್ತೆ. ಚಿತ್ತಾ ನಕ್ಷತ್ರ ಮಧ್ಯರಾತ್ರಿ ಹನ್ನೆರಡು ಗಂಟೆ ಮೂವತ್ತ್ನಾಲ್ಕು ನಿಮಿಷದವರೆಗೂ ಇದೆ. ಆನಂತರ ಸ್ವಾತಿ ಆರಂಭ ಆಗುತ್ತೆ. ಸಾಧ್ಯ ಯೋಗ ಇದೆ ಮತ್ತು ಗರಕರಣ ಇದೆ. ಇಲ್ಲಿ ದಿನ, ತಿಥಿ, ನಕ್ಷತ್ರ, ಯೋಗ ಎಲ್ಲ ಚೆನ್ನಾಗಿದೆ. ಆದ್ದರಿಂದ ಯಾವುದೇ ಒಂದು ಹೊಸ ಕೆಲಸ ಕಾರ್ಯಗಳನ್ನು ಆರಂಭಿಸೋದ್ರಿಂದ ಉತ್ತಮ ಫಲಿತಾಂಶಗಳನ್ನು ನಾವು ಪಡೀಬೋದು. ಅದರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ. ಇನ್ನು ಸೂರ್ಯೋದಯವನ್ನು ಆಧರಿಸಿ ಇಂದಿನ ರಾಹುಕಾಲದ ಬಗ್ಗೆ ಹೇಳಬೇಕು ಅಂದರೆ, ರಾಹುಕಾಲ ಇಂದು ಮಧ್ಯಾಹ್ನ ಎರಡು ಗಂಟೆ ನಾಲ್ಕು ನಿಮಿಷಕ್ಕೆ ಆರಂಭವಾಗಿ ಮೂರು ಗಂಟೆ ನಲವತ್ತು ನಿಮಿಷದವರೆಗೂ ಇರುತ್ತೆ. ಈ ವೇಳೆಯಲ್ಲಿ ಯಾವುದೇ ಕೆಲಸವನ್ನು ಆರಂಭ ಮಾಡೋದಕ್ಕೆ ಸಾಧ್ಯ ಇಲ್ಲ. ಪೂಜೆ ಪುನಸ್ಕಾರಗಳನ್ನು ಸಹ ಮಾಡೋದಕ್ಕೂ ಈ ವೇಳೆಯಲ್ಲಿ ಸಾಧ್ಯ ಇಲ್ಲ. ಇನ್ನು ಯಮಗಂಡ ಕಾಲ ಆರು ಗಂಟೆ ಒಂಬತ್ತು ನಿಮಿಷದಿಂದ ಏಳು ಗಂಟೆ ನಲವತ್ತ್ನಾಲ್ಕು ನಿಮಿಷದವರೆಗೂ ಇದೆ. ಈ ವೇಳೆಯಲ್ಲಿ ಸಾಮಾನ್ಯವಾಗಿ ಪ್ರಯಾಣ ಮಾಡಲೇಬೇಕಾಗತ್ತೆ. ಸಾಧ್ಯವಾದಷ್ಟು ಎಚ್ಚರವಾಗಿದೆ. ಯಮಗಂಡ ಕಾಲದಲ್ಲಿ ಮನೆಯಿಂದ ಹೊರಗೆ ಹೋಗುವಾಗ ಎಚ್ಚರಿಕೆ ಇರಬೇಕು. ಸಾಧ್ಯವಾದರೆ ಆ ಯಮಗಂಡ ಕಾಲ ಮುಗಿಯುವವರೆಗೂ ಸುಮ್ಮನಿರೋದು ಒಳ್ಳೆಯದು. ಹೊಸ ವಾಹನವನ್ನು ಕೊಂಡ್ಕೋಬಾರ್ದು. ಬೇರೆಯವರ ಹೊಸ ವಾಹನವನ್ನು ಸಹ ಮೊದಲನೆಯ ಬಾರಿ ನೀವು ರೈಡ್ ಮಾಡಬಾರ್ದು, ಅದು ಅಂದರೆ ಚಾಲನೆ ಮಾಡಬಾರ್ದು. ಇನ್ನು ಹೊಸದಾಗಿ ಯಾವುದೇ ಔಷಧಿಗಳನ್ನು ತೆಗೆದುಕೊಳ್ಳುವುದು ಇವತ್ತು ತುಂಬ ನಿಷಿದ್ಧ.
ಅದನ್ನು ಇದರ ಬಗ್ಗೆ ಗಮನ ಇರಲಿ. ಎಲ್ರಿಗೂ ಒಳ್ಳೆಯದಾಗಲಿ, ಒಳ್ಳೆಯದಾಗುತ್ತೆ. ಎಲ್ಲಿವರೆಗೂ ನಾವು ಒಬ್ಬರಿಗೆ ಒಳ್ಳೆಯದನ್ನು ಮಾಡ್ತೀವೋ ಅಲ್ಲಿವರೆಗೂ ದೇವರು ಯಾವುದೋ ಒಂದು ರೂಪದಲ್ಲಿ ನಮಗೆ ಖಂಡಿತವಾಗಲೂ ಸಹಾಯವನ್ನು ಮಾಡ್ತಾನೆ, ಯಾವುದೇ ಒಂದು ಸಂಶಯ ಅದರಲ್ಲಿ ಇರೋದಿಲ್ಲ. ಮೇಷರಾಶಿಯವರು ಮುಖ್ಯವಾಗಿ ಉದ್ಯೋಗದಲ್ಲಿ ಒಂದು ಒಳ್ಳೆಯ ಬದಲಾವಣೆ ಉಂಟಾಗುತ್ತೆ. ಆದರೆ ಇವರೇನಪ್ಪ ಮಾಡ್ತಾರೆ ಅಂದರೆ, ಉಂಟಾಗುವ ಬದಲಾವಣೆಯನ್ನು ಇವರು ಒಪ್ಕೋಬೇಕೋ ಬೇಡವೋ ಅನ್ನೋ ಒಂದು ದ್ವಂದ್ವ ಮನಸ್ಸಿನಲ್ಲಿ ಇರ್ತಾರೆ. ಇದರಿಂದ ಇದು ಕೇವಲ ಉದ್ಯೋಗದ ವಿಚಾರ ಅಲ್ಲ, ಜೀವನದ ಪ್ರತಿಯೊಂದು ಹಂತದಲ್ಲಿಯೂ ಅಷ್ಟೇ ಇಂದು ಇವರಿಗೆ ಒಂದು ಒಳ್ಳೆಯ ಅವಕಾಶಗಳ ಲಭ್ಯತೆ ಇದೆ. ಆತುರ ಪಡಬಾರದು, ಅದೇ ರೀತಿ ತುಂಬಾ ನಿಧಾನ ಮಾಡಬಾರ್ದು. ಸಮಯಕ್ಕೆ ತಕ್ಕಂತೆ ತೆಗೆದುಕೊಳ್ಳೋ ತೀರ್ಮಾನಗಳಿಂದ ನಿಮ್ಮ ಜೀವನದಲ್ಲಿ ಸಾಕಷ್ಟು ಒಳ್ಳೆಯ ಬದಲಾವಣೆಗಳು ಇವತ್ತು ಕಂಡುಬರುತ್ತೆ. ಇಲ್ಲಿ ಏನಪ್ಪ ಮಾಡ್ತಾರೆ ಇವರು ಅಂದರೆ, ಆರಂಭದಲ್ಲಿ ತೀರ್ಮಾನ ತಗೊಳ್ಳೋದ್ರಲ್ಲಿ ವಿಚಲಿತರಾದರೂ ಕೂಡ ಕಾಲಕ್ರಮೇಣ ಇವರು ತಮ್ಮ ಮನಸ್ಥಿತಿಯನ್ನು ಬದಲಾಯಿಸಿಕೊಳ್ತಾರೆ. ಹಾಗೆಯೇ ತಮ್ಮ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಸಹ ಗಳಿಸ್ತಾರೆ, ಯಾವುದೇ ಒಂದು ಸಂಶಯ ಇರಲ್ಲ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಇವರ ಪ್ರಯತ್ನಕ್ಕೆ ತಕ್ಕಂತೆ ಇವರಿಗೆ ಹಣದ ಲಭ್ಯತೆ ಇದೆ. ಆದರೆ ಅದೃಷ್ಟ ಇದೆ, ಇವರಿಗೆ ಅವಕಾಶಗಳು ಸಿಗುತ್ತೆ. ಇವತ್ತು ಈ ಸಿಗುವಂತಹ ಅವಕಾಶವನ್ನು ಸರಿಯಾದ ಮಟ್ಟದಲ್ಲಿ ಉಪಯೋಗಿಸ್ಕೋಬೇಕಾಗಿರೋದು ಇವರ ಒಂದು ಕರ್ತವ್ಯ ಆಗಿರುತ್ತೆ. ಆದ್ದರಿಂದ ಎಚ್ಚರಿಕೆಯ ನಡೆ ನುಡಿ ಇಂದು ತುಂಬ ಮುಖ್ಯವಾದದ್ದು. ಆರೋಗ್ಯದ ವಿಚಾರಕ್ಕೆ ಬಂದಾಗ ರಕ್ತಕ್ಕೆ ಸಂಬಂಧಿಸಿದ ತೊಂದರೆ ಇರುವಂಥವರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಇನ್ನು ಚಿಕ್ಕ ಸೋದರ ಅಥವಾ ಸೋದರಿಯ ಜೊತೆ ಅನಾವಶ್ಯಕವಾಗಿ ವಾದ ವಿವಾದಗಳಿರುತ್ತೆ. ವಿದ್ಯಾರ್ಥಿಗಳು ಹಠದ ಸ್ವಭಾವವನ್ನು ಬಿಟ್ಟು ಹಿರಿಯರ ಮಾರ್ಗದರ್ಶನದಲ್ಲಿ ನಡೆಯೋದು ಅತಿ ಮುಖ್ಯವಾಗುತ್ತೆ. ವೃಷಭ ರಾಶಿಯವರು ಮುಖ್ಯವಾಗಿ ಕುಟುಂಬದಲ್ಲಿ ಇದ್ದ ಕೆಲವೊಂದು ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಅಥವಾ ಪರಸ್ಪರ ಇದ್ದ ಮನಸ್ತಾಪಗಳು ಇದು ದೂರ ಆಗುತ್ತೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ, ಮೊದಲನೇದಾಗಿ ಇವರ ಬಾಳ ಸಂಗಾತಿ.
ಎರಡನೇದು, ಉದ್ಯೋಗದಲ್ಲಿ ಇವರ ಸಹೋದ್ಯೋಗಿಯೊಬ್ಬರು ಏನು ಮಾಡ್ತಾರೆ, ಇವರಿಗೆ ಉದ್ಯೋಗದಲ್ಲಿ ಇದ್ದ ಕೆಲವೊಂದು ಸಂಶಯಗಳನ್ನು ನಿವಾರಣೆ ಮಾಡ್ತಾರೆ. ಆ ನಂತರ ಇವರು ಸ್ವಲ್ಪ ಎಚ್ಚೆತ್ತುಕೊಂಡು ತಮ್ಮ ಕರ್ತವ್ಯವನ್ನು ಸರಿಯಾದ ರೀತಿಯಲ್ಲಿ ಮಾಡೋದಕ್ಕೆ ಆರಂಭ ಮಾಡ್ತಾರೆ. ಒಟ್ಟಾರೆ ಇವರಿಗೆ ಇವತ್ತು ಒಳ್ಳೆಯ ದಿನವಾಗಿದೆ. ಯಾವುದೇ ಒಂದು ತೊಂದರೆ ಎದುರಾಗಲ್ಲ. ಆದರೆ ಏನಪ್ಪ ಅಂದರೆ ಸ್ವಲ್ಪ ಈ ಹಠದ ಸ್ವಭಾವ ಇರುತ್ತೆ. ಆ ಹಠದ ಸ್ವಭಾವದಿಂದ ಬೇರೆಯವ್ರಿಗೇನು ತೊಂದರೆ ಆಗಲ್ಲ. ಆದರೆ ಹಠದಿಂದ ಇವರೇ ತಮಗೆ ದೊರಕಬೇಕಿದ್ದ ಕೆಲವೊಂದು ಸೌಲಭ್ಯಗಳನ್ನು ಕಳೆದುಕೊಳ್ಳಬೇಕಾಗುತ್ತೆ. ಆದ್ದರಿಂದ ಇವರು ಸಾಧ್ಯವಾದಷ್ಟು ಎಲ್ಲರೊಂದಿಗೆ ಚೂರು ಹೊಂದಾಣಿಕೆಯಿಂದ ಬಾಳೋದು ಅತಿ ಮುಖ್ಯವಾಗುತ್ತೆ. ಇನ್ನು ಕುಟುಂಬದಲ್ಲಿ ಮುಖ್ಯವಾಗಿ ತಾಯಿಯವರ ಆರೋಗ್ಯದಲ್ಲಿ ಕೊಂಚ ಗಲಿಬಿಲಿ ಇರುತ್ತೆ. ಏನೂ ಆಗಿರಲ್ಲ, ಇವರಿಗೆ ಏನೋ ಒಂದು ಸಂಶಯ, ಏನಾರ ಆಗೋದ್ರೆ ರೇ ಪ್ರಪಂಚ, ಏನೂ ಆಗಲ್ಲ. ಆದ್ದರಿಂದ ಎಚ್ಚರಿಕೆ ವಹಿಸಿ ಅಷ್ಟೇ. ಅದನ್ನು ಒಂದು ವೇಳೆ ಸ್ವಲ್ಪ ಈ ವಯಸ್ಸು ಜಾಸ್ತಿ ಆಗಿದ್ದರೆ ಸುಸ್ತಿನ ಅನುಭವವಾಗ್ಬೋದು, ಸುಸ್ತಾಗ್ಬಿಡುತ್ತೆ. ಕೆಲಸ ಮಾಡಿದ್ರೆ ಸುಸ್ತಾಗುತ್ತೆ ಸಹಜ, ಕೆಲಸ ಮಾಡದೆ ಹೋದರೂ ಸುಸ್ತಾಗುತ್ತೆ. ಆದರೆ ಭಯ ಬೇಡ, ಎಚ್ಚರಿಕೆ ಇರಲಿ. ಹಣಕಾಸಿನ ವಿಚಾರದಲ್ಲಿ ಯಾವುದೇ ಒಂದು ತೊಂದರೆ ಕಂಡು ಬರಲ್ಲ, ಉತ್ತಮ ಆದಾಯ ಇರುತ್ತೆ. ವಿದ್ಯಾರ್ಥಿಗಳು ಸಹ ಧೈರ್ಯದಿಂದ ತಮ್ಮ ಕರ್ತವ್ಯವನ್ನು ಏಕಾಂಗಿಯಾಗಿ ನಿರ್ವಹಿಸ್ತಾರೆ, ಯಾವುದೇ ಸಂಶಯ ಬೇಡ. ಮಿಥುನ ರಾಶಿಯವರು ಮಿಥುನ ರಾಶಿಯವರಲ್ಲಿ ಮನಸ್ಸಿನಲ್ಲಿ ಮುಖ್ಯವಾಗಿ ಹಣಕಾಸಿನ ವಿಚಾರದಲ್ಲಿ, ಆದಾಯದ ವಿಚಾರದಲ್ಲಿ ಯಾವುದೋ ಒಂದು ಸಂಶಯ ನೆಲೆಗೊಂಡಿತ್ತು. ಇವತ್ತೇನಪ್ಪ ಆಗುತ್ತೆ ಅಂದರೆ ಆ ಸಂಶಯ ಸ್ವಭಾವದಿಂದ ಹೊರಕ್ಕೆ ಬರ್ತಾರೆ. ಅಂದರೆ ತಮ್ಮ ಪಾಲಿನ ಕರ್ತವ್ಯವನ್ನು, ತಮಗೆ ಸೇರಿದ ಕೆಲಸ ಕಾರ್ಯಗಳನ್ನು ಮಾತ್ರ ನಿರ್ವಂಚನೆಯಿಂದ ಮಾಡ್ತಾರೆ. ಬೇರೆಯವರು ಬಂದು ಇವರು ಕೆಲಸ ಮಾಡ್ತಾರೋ ಇಲ್ವೋ ಅಂತ ನೋಡೋದು ಬೇಕಿಲ್ಲ, ಬೇರೆಯವರ ಮಾರ್ಗದರ್ಶನ ಬೇಕಿಲ್ಲ. ಇವರೇ ಏಕಾಂಗಿಯಾಗಿ ಬುದ್ಧಿವಂತಿಕೆಯಿಂದ ತಮ್ಮ ಕರ್ತವ್ಯ ಪಾಲನೆ ಮಾಡ್ತಾರೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ದಿಢೀರಂತ ಇವರ ಹಣಕಾಸಿನ ಪರಿಸ್ಥಿತಿ ಸರಿ ಹೋಗಲ್ಲ. ಇವತ್ತು ಆದಾಯದಲ್ಲಿ ಯಾವುದೇ ಹೆಚ್ಚಳ ಕಂಡು ಬರಲ್ಲ. ಆದರೆ ಆದಾಯದಲ್ಲಿ ನಿಧಾನಗತಿಯ ಪ್ರಗತಿ ಕಂಡುಬರುತ್ತೆ. ಅಂದರೆ ಇವರಿಗೆ ಇವತ್ತು ಯಾವುದೋ ಒಂದು ಸ್ಮಾಲ್ ಅಮೌಂಟ್, ಒಂದು ಹಣ ಹಣದ ಮೊತ್ತ ಬೇಕಾಗುತ್ತೆ. ಅದು ನಿಧಾನಗತಿಯಲ್ಲಿ ಇವರ ಪಾಲಾಗುತ್ತೆ. ಇನ್ನು ಆರೋಗ್ಯದ ವಿಚಾರದಲ್ಲಿ ಯಾವುದೇ ತೊಂದರೆ ಇಲ್ಲ. ನಿಮ್ಮ ತಂದೆಯವರ ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆ ಇರಲಿ. ಅಂದರೆ ದೊಡ್ಡ ಮಟ್ಟದ್ದೇನಲ್ಲ, ಹೈಪರ್ ಅಸಿಡಿಟಿ ಅಷ್ಟೇ. ಅದರಿಂದ ಸ್ವಲ್ಪ ಎಚ್ಚರಿಕೆ ಇರಲಿ. ಮನಸ್ಸಿನಲ್ಲಿ ಯಾವುದೋ ಒಂದು ರೀತಿಯ ಭಯ ಇರುತ್ತೆ, ಆ ಭಯದಿಂದ ಹೊರಗೆ ಬರಬೇಕು. ಹಣಕಾಸಿನ ವಿಚಾರದಲ್ಲಿ ಯಾವುದೇ ತೊಂದರೆ ಕಂಡು ಬರಲ್ಲ. ಇನ್ನು ನಿಮ್ಮ ವಿರೋಧಿಗಳು ಸಹ ನಿಮ್ಮ ಪ್ರೀತಿ ವಿಶ್ವಾಸವನ್ನು ಬಯಸಿ ಬರ್ತಾರೆ. ಅವರು ಸಹ ನಿಮ್ಮ ಸಂತೋಷ ಮತ್ತು ನೆಮ್ಮದಿಯ ಜೀವನಕ್ಕೆ ಕಾರಣರಾಗ್ತಾರೆ. ಇನ್ನು ವಿದ್ಯಾರ್ಥಿಗಳು ಸಾಧ್ಯವಾದಷ್ಟು ಸ್ವತಂತ್ರವಾಗಿ ಕುಳಿತು ಓದೋದು ಒಳ್ಳೆಯದು. ಮನರಂಜನೆಗೆ ಹೆಚ್ಚಿನ ಪ್ರಾಶಸ್ತ್ಯ ಕೊಡೋದಕ್ಕೆ ಹೋಗಬೇಡಿ. ಕಟಕ ರಾಶಿಯವರಿಗೆ ಒಂದು ರೀತಿ ಇವತ್ತು ಜ್ಞಾನೋದಯ ಆಗುತ್ತೆ. ಜ್ಞಾನೋದಯ ಅಂದರೆ ಏನಪ್ಪ ಅಂದರೆ, ಇಲ್ಲಿಯವರೆಗೂ ಯಾವುದೋ ಒಂದು ಈ ಯೋಚನೆಗೆ ಕಟ್ಟುಬಿದ್ದು ನಿಯಮಗಳನ್ನು ಪಾಲಿಸೋದಕ್ಕೆ ಅಥವಾ ಬೇರೆ ಯಾರೋ ಏನಾದರೂ ಅಂದ್ಕೊಬಿಟ್ರೆ ಅಂತ ಒಂದು ಸಂಶಯದ ಸ್ವಭಾವದಿಂದ ಮುಖ್ಯವಾಗಿ ಹಣಕಾಸಿನ ವಿಚಾರದಲ್ಲಿ ಕೆ ಸ್ವಲ್ಪ ಈ ಹಿನ್ನಡೆಯನ್ನು ಅನುಭವಿಸಿದರು. ಆದರೆ ಈಗ ಏನಪ್ಪ ಆಗುತ್ತೆ ಅಂದರೆ, ಇವರ ಮಾತಿನ ಮೇಲೆ ಮೊದಲು ಹತೋಟಿ ಸಿಗುತ್ತೆ ಒಂದು. ಎರಡನೇದು, ತಾವು ಆರಂಭಿಸಿದ ಯಾವುದೇ ರೀತಿಯ ಕೆಲಸ ಕಾರ್ಯಗಳನ್ನೇ ಆದರೂ ಸುಲಭವಾಗಿ ಒಂದು ಪೂರ್ಣಗೊಳಿಸ್ತಾರೆ. ಈ ಕಾರಣದಿಂದ ಏನಪ್ಪ ಆಗುತ್ತೆ ಅಂದರೆ, ಕೇವಲ ಕುಟುಂಬದಲ್ಲಿ ಮಾತ್ರ ಅಲ್ಲ, ಉದ್ಯೋಗ ಸ್ಥಳದಲ್ಲಿಯೂ ಸಹ ಇವರಿಗೆ ಬೇರೆಯವರಿಂದ ಉತ್ತಮ ಪ್ರಶಂಸೆ ಸಿಗುತ್ತೆ, ಉತ್ತಮ ಸಹಕಾರ ಸಿಗುತ್ತೆ. ಈ ಕಾರಣದಿಂದ ಈ ದಿನ ಇವರಿಗೆ ತುಂಬ ಒಳ್ಳೆಯ ದಿನ. ಸಂತೋಷದಿಂದ ದಿನವನ್ನು ಕಳೀತಾರೆ. ಮನಸ್ಸಿನಲ್ಲಿ ಯಾವುದೋ ಒಂದು ರೀತಿಯ ಆತಂಕದ ಭಾವನೆ ಇರುತ್ತೆ. ಯಾವ ವಿಚಾರದಲ್ಲಿ ಅಂದರೆ ಹಣಕಾಸಿನ ವಿಚಾರದಲ್ಲಿ ಮತ್ತು ಆರೋಗ್ಯದ ವಿಚಾರದಲ್ಲಿ. ಉದಾಹರಣೆಗೆ ಮಾಮೂಲಿಯಾಗಿ ಸರಳ ಮಟ್ಟದ ಎದೆ ನೋವು ಬರುತ್ತೆ. ಇವರು ಅನ್ಕೋತಾರೆ, ಓ ಹಾರ್ಟ್ಗೇನೋ ಆಗಿದೆ ಅಂತ. ಕಾಲು ನೋವು ಬರುತ್ತೆ, ಓ ಮೂಳೆ ಮುರಿದೋಗಿದೆ. ಅಂದರೆ ಇವರ ಯೋಚನೆಗಳು ಆರೋಗ್ಯದ ವಿಚಾರದಲ್ಲಿ ಋಣಾತ್ಮಕವಾಗಿರುತ್ತೆ. ಏನು ತೊಂದರೆ ಇಲ್ಲ, ಆತ್ಮವಿಶ್ವಾಸವನ್ನು ಬೆಳೆಸ್ಕೊಳ್ಳಿ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ. ನಿಮ್ಮ ಪ್ರಯತ್ನಕ್ಕೆ ತಕ್ಕಂತೆ ನಿಮಗೆ ಹಣ ಸಿಗುತ್ತೆ. ಆದರೆ ದೊರೆತ ಹಣವನ್ನು ಸಾಧ್ಯವಾದಷ್ಟು ಉಳಿಸ್ಕೊಂಬೋದಕ್ಕೆ ಟ್ರೈ ಮಾಡೋದು ಒಳ್ಳೆಯದು. ಸಿಂಹರಾಶಿಯವರು ಆತ್ಮವಿಶ್ವಾಸದ ಕೊರತೆ ಇರುತ್ತೆ. ಸಾಮಾನ್ಯವಾಗಿ ಈ ಸಿಂಹರಾಶಿಯವರನ್ನು ಅವರ ಮನಸ್ಸನ್ನು ಬದಲಾಯಿಸೋದಕ್ಕೆ ಯಾರಿಗೂ ಸಾಧ್ಯ ಇರಲ್ಲ. ಆದರೆ ಇವತ್ತೇನಪ್ಪ ಆಗುತ್ತೆ ಅಂದರೆ ಅವರ ನಿರೀಕ್ಷೆಯ ರೀತಿ ನೀತಿಗಳೇ ಬದಲಾವಣೆ ಆಗಿರುತ್ತೆ. ಅಂದರೆ ಯಾವುದೋ ಒಂದು ವಿಚಾರದಲ್ಲಿ ಹೆಚ್ಚಿನ ನಿರೀಕ್ಷೆ ಇರುತ್ತೆ, ಆ ಕೆಲಸ ಕಾರ್ಯಗಳನ್ನು ವಿಫಲ ವಿಫಲವಾಗುತ್ತೆ. ಇದರಿಂದ ಇವರ ಮನಸ್ಸಿಗೆ ಬೇಸರ ಆಗುತ್ತೆ. ಕೊನೆಯಲ್ಲಿ ದಿನ ಕಳೀಬೇಕಲ್ಲ, ಅದಕ್ಕೋಸ್ಕರ ಏನು ಮಾಡ್ತಾರೆ ಅಂದರೆ ಈ ದೊಡ್ಡ ಸಹವಾಸ ಬೇಡ, ದೊಡ್ಡ ಕೆಲಸದ ಸಹವಾಸ ಬೇಡ ಅಂತ ಕೆಲವೊಂದು ಸಣ್ಣ ಮಟ್ಟದ ಕೆಲಸವನ್ನು ಆರಂಭಿಸ್ತಾರೆ. ಏನಾಗುತ್ತೆ, ಇವರಿಗೆ ಆಶ್ಚರ್ಯಕರ ರೀತಿಯಲ್ಲಿ ದೊಡ್ಡ ಮಟ್ಟದ ಯಶಸ್ಸು ಸಿಗುತ್ತೆ. ಅಂದರೆ ಏನಪ್ಪ ಇವರ ಇವರ ವಿಚಾರ ಅಂದರೆ, ಯಾವುದೇ ವಿಚಾರವನ್ನಾಗಲಿ ಸ್ವಲ್ಪ ಕ್ರೀಡಾ ಮನೋಭಾವನೆಯಿಂದ ತಗೋಬೇಕು. ಎರಡನೇದಾಗಿ, ಯಾವುದೇ ನಿರೀಕ್ಷೆ ಇಲ್ಲದೆ ನಿಮ್ಮ ಕೆಲಸ ಕಾರ್ಯಗಳನ್ನು ನೀವು ನಿರ್ವಹಿಸಿದ್ದೇ ಆದರೆ ಯಾವುದೇ ರೀತಿಯ ತೊಂದರೆ ಕಂಡುಬರಲ್ಲ, ಯಶಸ್ಸು ಕಂಡುಬರುತ್ತೆ. ಒಟ್ಟಾರೆ ಇವತ್ತು ನೀವು ಸೋಲು ಗೆಲುವು ಎರಡಕ್ಕೂ ಸಿದ್ಧರಾಗಬೇಕು, ಫಲವನ್ನು ದೇವರಿಗೆ ಬಿಡಬೇಕು. ಇನ್ನು ಹಣಕಾಸಿನ ವಿಚಾರದಲ್ಲಿ ಉತ್ತಮ ಆದಾಯ ಇರುತ್ತೆ, ಯಾವುದೇ ಒಂದು ತೊಂದರೆ ಇಲ್ಲ. ಆರೋಗ್ಯದ ವಿಚಾರದಲ್ಲಿ ಪ್ರಾಬ್ಲಮ್ ಇರಲ್ಲ. ಆದರೆ ನಿಮ್ಮ ಸಂಗಾತಿಗೆ ಅಥವಾ ತುಂಬ ಆತ್ಮೀಯರಿಗೆ ಹಣದ ಕೊರತೆ ಉಂಟಾಗಿ ಆರೋಗ್ಯದ ಕಡೆ ಗಮನ ಕೊಡೋಕ್ಕಾಗಲ್ಲ. ಆದ್ದರಿಂದ ನಿಮ್ಮ ಸಹಾಯದ ಅವಶ್ಯಕತೆ ಇರುತ್ತೆ. ವಿದ್ಯಾರ್ಥಿಗಳು ಆತಂಕದ ಮನಸ್ಥಿತಿಯಲ್ಲಿಯೂ ಸಹ ಉತ್ತಮ ಸಾಧನೆಯನ್ನು ಮಾಡ್ತಾರೆ, ಸಂಶಯ ಬೇಡ. ಕನ್ಯಾ ರಾಶಿಯವರಿಗೆ ಇವತ್ತು ತಮ್ಮ ಮೇಲೆ ಹೆಚ್ಚಿನ ವಿಶ್ವಾಸ ಇರುತ್ತೆ, ಅಂದರೆ ಉತ್ತಮ ಆತ್ಮವಿಶ್ವಾಸ ಇರುತ್ತೆ. ಯಾವ ವಿಚಾರದಲ್ಲಿ ಅಂದರೆ ತಾವು ಮಾಡೋ ಪ್ರಯತ್ನಗಳು ಸರಿಯಾದ ಹಾದಿಯಲ್ಲಿ ಇರುತ್ತೆ. ಅದು ಅದು ಮಾತ್ರ ಅಲ್ಲ, ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಆರಂಭ ಮಾಡಬೇಕು ಅಂದರೂ ದ್ವಂದ್ವ ಮನಸ್ಸಿರುತ್ತೆ. ಆದರೆ ಕೆಲಸವನ್ನು ಆರಂಭಿಸಿದ ಮೇಲೆ ಆತ್ಮವಿಶ್ವಾಸವನ್ನು ತಗೋತಾರೆ, ಸರಿಯಾದ ರೀತಿಯಲ್ಲಿ ನಡೀತಾರೆ, ಯಶಸ್ಸನ್ನು ಸಹ ಕಾಣ್ತಾರೆ. ಅಂದರೆ ಮುಖ್ಯವಾಗಿ ಇಲ್ಲಿ ಕೆಲಸ ಕಾರ್ಯಗಳನ್ನು ಆರಂಭಿಸಬೇಕು ಅದು.
ಬೇರೆಯವರ ಒಂದು ಪ್ರಭಾವಕ್ಕೆ ಒಳಗಾದರೆ ತೊಂದರೆಯನ್ನು ಎದುರಿಸಬೇಕಾಗತ್ತೆ. ಅಂದರೆ ಆತ್ಮವಿಶ್ವಾಸದ ಜೊತೆಗೆ ಬುದ್ಧಿವಂತಿಕೆ ಬೇಕು. ಇದರಿಂದ ಕುಟುಂಬದಲ್ಲಿ ಸಹ ಅನೇಕ ಒಳ್ಳೆಯ ಬದಲಾವಣೆಗಳುಂಟಾಗುತ್ತೆ. ಉದ್ಯೋಗದಲ್ಲಿ ನಿರೀಕ್ಷೆಗೂ ಮೀರಿದ ಯಶಸ್ಸು ಸಿಗುತ್ತೆ. ಮುಖ್ಯವಾಗಿ ಉದ್ಯೋಗದಲ್ಲಿ ಉನ್ನತ ಮಟ್ಟದ, ಅಂದರೆ ಇವರ ಕೆಲಸ ಕಾರ್ಯಗಳಲ್ಲಿ ಉನ್ನತ ಮಟ್ಟದ ಯಶಸ್ಸನ್ನು ಗಳಿಸಿರೋ ಜನರನ್ನು ಭೇಟಿ ಮಾಡೋಕ್ಕಾಗತ್ತೆ. ಅವರ ಒಂದು ಅನುಭವ ಇವರಿಗೆ ಹೊಸ ರೀತಿಯ ಈ ಜೀವನವನ್ನೇ ಉಂಟು ಮಾಡುತ್ತೆ. ಅದು ಅಂದರೆ ಇವರು ಅವಕಾಶವನ್ನು ಬಳಸ್ಕೋಬೇಕು, ಸರಿಯಾದ ರೀತಿಯಲ್ಲಿ ಬಳಸ್ಕೋಬೇಕು. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಯಾವುದೇ ರೀತಿಯ ತೊಂದರೆ ಇರಲ್ಲ. ಆರೋಗ್ಯದಲ್ಲಿ ಮಾತ್ರ ಸ್ವಲ್ಪ ಎಚ್ಚರಿಕೆ ಇರಬೇಕು ಅಷ್ಟೇ, ಬೇರೆ ಇನ್ನೇನಿಲ್ಲ. ಇನ್ನು ಭೂ ವಿವಾದ ಒಂದು ಇದ್ದರೆ ಮನೆತನಕ್ಕೆ ಸಂಬಂಧಪಟ್ಟಿದ್ದಾಗ್ಬೋದು ಅಥವಾ ನಿಮ್ಮ ಸ್ವಂತ ಭೂಮಿದಾಗ್ಬೋದು, ಅದು ಪರಿಹಾರಗೊಳ್ಳತ್ತೆ, ತೊಂದರೆ ಇಲ್ಲ. ಖರ್ಚು ವೆಚ್ಚದ ಮೇಲೆ ಎಚ್ಚರಿಕೆ ತೋರಿಸ್ತಾ ಹೋದರೆ ಹೆಚ್ಚಿನ ಖರ್ಚಿರುತ್ತೆ. ವಿದ್ಯಾರ್ಥಿಗಳಿಗೆ ನಿಧಾನಗತಿಯ ಅಭಿವೃದ್ಧಿ ಕಂಡುಬರುತ್ತೆ. ತುಲಾರಾಶಿಯವರು ತಮ್ಮ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಆಸಕ್ತಿಯನ್ನು ವಹಿಸ್ತಾರೆ. ಇದು ತುಂಬ ಒಳ್ಳೆಯದು. ಆದರೆ ಆಸಕ್ತಿಗಿಂತ ಹೆಚ್ಚಿನ ಆತುರತೆ ತೋರ್ತಾರೆ. ಇವರ ಮನಸ್ಸಿನಲ್ಲಿ ಎಂತಹ ಭಾವನೆ ಇವತ್ತಿರುತ್ತೆ ಅಂದರೆ, ತಮ್ಮನ್ನು ಪ್ರತಿಯೊಬ್ಬರೂ ವಿಶ್ವಾಸದಿಂದ ನೋಡಬೇಕು, ತಾವು ಮಾಡೋ ಕೆಲಸ ಕಾರ್ಯಗಳನ್ನು ಪ್ರತಿಯೊಬ್ಬರು ಪ್ರಶಂಸಿಸಬೇಕು ಅನ್ನೋ ಒಂದು ಭಾವನೆ ಇವರಲ್ಲಿ ಇರುತ್ತೆ. ಈ ಕಾರಣದಿಂದ ತಮ್ಮ ಕೆಲಸ ಕಾರ್ಯಗಳನ್ನು ಆರಂಭಿಸ್ತಾರೆ, ಅದರಲ್ಲಿ ಯಶಸ್ಸನ್ನು ಸಹ ಗಳಿಸ್ತಾರೆ. ಹಾಗೆ ಮುಖ್ಯವಾಗಿ ತಮ್ಮ ಅಧೀನದಲ್ಲಿ ಕೆಲಸ ಮಾಡುವ ಕಾರ್ಮಿಕರ ಪ್ರೀತಿ ವಿಶ್ವಾಸವನ್ನು ಗಳಿಸ್ತಾರೆ. ಇದ್ದಿದ್ದ ಮೇಲೆ ಮುಗಿತು, ಉದ್ಯೋಗದಲ್ಲಿ ಯಾವುದೇ ರೀತಿಯ ತೊಂದರೆ ಎದುರಾಗಲ್ಲ, ನಿರೀಕ್ಷೆಗೂ ಮೀರಿದ ಯಶಸ್ಸು ಸಿಗುತ್ತೆ. ಇನ್ನು ಕುಟುಂಬದ ವಿಚಾರಕ್ಕೆ ಬಂತವು ಅಂದರೆ, ಇಲ್ಲಿವರೆಗೂ ಇದ್ದ ಅನಾವಶ್ಯಕ ಮನಸ್ತಾಪ ದೂರ ಆಗುತ್ತೆ. ಕುಟುಂಬದ ವಿಚಾರಕ್ಕೋಸ್ಕರ ಹೆಚ್ಚಿನ ಹಣ ಖರ್ಚಾಗತ್ತೆ. ಕುಟುಂಬದ ಜನರ ಜೊತೆ ದೂರದ ಸ್ಥಳಕ್ಕೆ ಭೇಟಿ ನೀಡುವ ಅವಕಾಶ ಸಿಗುತ್ತೆ. ಇನ್ನು ಮಕ್ಕಳ ವಿಚಾರಕ್ಕೆ ಬಂದಾಗ ಇವರ ನಿರೀಕ್ಷೆಗೆ ತಕ್ಕಂತೆ ಮಕ್ಕಳು ತಮ್ಮ ಜೀವನವನ್ನು ರೂಪಿಸಿಕೊಳ್ತಾರೆ. ಅವರು ಉದ್ಯೋಗದಲ್ಲಿರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ಅಥವಾ ಪುಟ್ಟ ಮಕ್ಕಳೇ ಇರ್ಬೋದು. ಒಟ್ಟಿನಲ್ಲಿ ನಿಮಗೆ ಸಂತೋಷವಾಗುವಂತಹ ಮಟ್ಟದಲ್ಲಿ ಅವರಿರ್ತಾರೆ. ಇನ್ನು ಆರೋಗ್ಯದ ವಿಚಾರಕ್ಕೆ ಬಂದಾಗ ಕಣ್ಣಿನ ತೊಂದರೆ ಇರುತ್ತೆ. ತೊಂದರೆ ಅಂದರೆ ಕಣ್ಣಿನ ಉರಿ ಉರಿ ಇರುತ್ತೆ, ಇಲ್ಲದ್ರೆ ಹೊಟ್ಟೆ ಉರಿ, ಎದೆ ಉರಿ ಅಥವಾ ಅಂಗಾಲುಗಳಲ್ಲಿ ಉರಿ, ಈ ಥರ ಇರುತ್ತೆ. ಸ್ವಲ್ಪ ಎಚ್ಚರಿಕೆ ಇರಲಿ, ಯಾವುದೇ ರೀತಿಯ ತೊಂದರೆ ಕಂಡುಬರಲ್ಲ. ವೃಶ್ಚಿಕ ರಾಶಿಯವರು ಅಧಿಕ ಮಟ್ಟದ ಆತ್ಮವಿಶ್ವಾಸವನ್ನು ಪ್ರದರ್ಶಿಸ್ತಾರೆ. ಅದರಲ್ಲೂ ಯಾವ ವಿಚಾರದಲ್ಲಪ್ಪ ಅಂದರೆ ಹಣಕಾಸಿನ ವಿಚಾರದಲ್ಲಿ. ಯಾವುದೋ ಒಂದು ಸ್ವಂತ ವ್ಯಾಪಾರ ವ್ಯವಹಾರ ಇರುತ್ತೆ. ಆ ವ್ಯಾಪಾರ ವ್ಯವಹಾರದಲ್ಲಿ ಇವರ ಒಂದು ನಿರೀಕ್ಷೆ ದೊಡ್ಡ ಮಟ್ಟದಲ್ಲಿರುತ್ತೆ. ಲಾಭ, ಆ ಒಂದು ಲಾಭ ಇವರಿಗೆ ಸಿಗದೆ ಹೋಗುತ್ತೆ. ಅಂದರೆ ಹಣಕಾಸಿನ ವಿಚಾರದಲ್ಲಿ ತೊಂದರೆ ಉಂಟಾಗಲ್ಲ, ಆದರೆ ಇವರಿಗೆ ನಿರೀಕ್ಷಿಸಿದಷ್ಟು ಹಣದ ಅನುಕೂಲತೆ ಉಂಟಾಗಲ್ಲ. ಇದರಿಂದ ಏನಪ್ಪ ಆಗತ್ತೆ ಇವರಿಗೆ ಅಂದರೆ ಮನಸ್ಸಿಗೆ ಬೇಸರ ಉಂಟಾಗುತ್ತೆ. ಈ ಬೇಸರದಿಂದ ಏನು ಮಾಡ್ತಾರೆ, ತಮ್ಮ ಮನಸ್ಸಿನ ಬೇಸರದಿಂದ ಬೇರೆಯವ್ರ ಜೊತೆ ಸ್ವಲ್ಪ ಈ ಒರಟಾಗಿ ನಡ್ಕೋತಾರೆ. ಈ ಕಾರಣದಿಂದ ಇವರ ಆತ್ಮೀಯರು ಸಹ ಸ್ವಲ್ಪ ಇವರಿಂದ ದೂರ ಉಳಿತಾರೆ. ಇವರಿಗೆ ಏನಾಗುತ್ತೆ, ಒಂಟಿತನ ಕಾಡುತ್ತೆ. ಈ ಕಾರಣದಿಂದ ಬಹುಶಃ ತಲೆನೋವಿನ ತೊಂದರೆ ಉಂಟಾಗಬಹುದು, ಎಚ್ಚರಿಕೆ ಇರಲಿ. ಆದ್ದರಿಂದ ನಿಮ್ಮ ಮಾತಿನ ಮೇಲೆ, ನಿಮ್ಮ ನಡವಳಿಕೆಯ ಮೇಲೆ ಸ್ವಲ್ಪ ಹತೋಟಿಯನ್ನು ಬೆಳೆಸ್ಕೊಂಡ್ರೆ ಈ ದಿನದಲ್ಲಿ ನಿಮಗೆ ನಿರೀಕ್ಷಿಸಿದ ಯಶಸ್ಸು ಸಿಗುತ್ತೆ, ಯಾವುದೇ ತೊಂದರೆ ಇರಲ್ಲ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ. ಸುಲಭವಾಗಿ ಗಳಿಸಿದ ಹಣವನ್ನು ಖರ್ಚು ಮಾಡಲ್ಲ, ಹಣವನ್ನು ಉಳಿತಾಯ ಮಾಡ್ತೀರಿ. ಹಾಗೆ ಮಕ್ಕಳ ಭವಿಷ್ಯಕ್ಕಾಗಿ ಹೊಸ ಹಣಕಾಸಿನ ಒಂದು ಪ್ಲ್ಯಾನ್ ಅಂತ ಏನು ಹೇಳ್ತೀವಿ, ಯೋಜನೆ, ಅದನ್ನು ಸಹ ಸಿದ್ಧಪಡಿಸ್ತೀರಿ. ವಿದ್ಯಾರ್ಥಿಗಳು ಸ್ವಲ್ಪ ಹಠದ ಸ್ವಭಾವ ಇರುತ್ತೆ, ಓದಲೇಬೇಕು ಮಾಡಲೇಬೇಕು ಅಂತ ಯಾರ ಕೈಲೂ ಹೇಳಿಸ್ಕೊಂಬಲ್ಲ, ಅವ್ರ ಪಾಡಿಗವರು ಓದ್ಕೊಂಡು ಸಂತೋಷವಾಗಿ ದಿನವನ್ನು ಕಳೀತಾರೆ. ಧನುರಾಶಿಯವರು, ಅವರಿಗೆ ಇವತ್ತು ಯಾವುದೋ ರೀತಿಯ ಆತಂಕ ಇರುತ್ತೆ ಮನಸ್ಸಿನಲ್ಲಿ. ಯಾವ ರೀತಿಯ ಆತಂಕ ಅಂದರೆ ತಮ್ಮ ಕೆಲಸ ಕಾರ್ಯಗಳು ಸರಿಯಾಗಿ ನಡೆಯುತ್ತೋ ಇಲ್ಲವೋ ಅಂತ. ಆದರೆ ಹಾಗೆ ಮನಸ್ಸಿನಲ್ಲಿ ಇವರು ಯಶಸ್ಸನ್ನು ಗಳಿಸಲೇಬೇಕು ಅನ್ನೋ ಹಠ ಸಹ ಇರುತ್ತೆ. ಈ ಕಾರಣದಿಂದ ಏನು ಮಾಡ್ತಾರೆ, ಆರಂಭಿಸಿದ ಕೆಲಸ ಕಾರ್ಯಗಳು ಸಣ್ಣ ಮಟ್ಟದ್ದಾಗಿದ್ದರೂ ಕೂಡ ಅಥವಾ ಸಣ್ಣ ಪುಟ್ಟ ಕೆಲಸ ಕಾರ್ಯಗಳಾದರೂ ಕೂಡ ಹೆಚ್ಚಿನ ಆಸಕ್ತಿಯನ್ನು ವಹಿಸ್ತಾರೆ.
ಉತ್ತಮ ಬುದ್ಧಿವಂತಿಕೆಯ ಫಲದಿಂದಾಗಿ, ಉತ್ತಮ ಪ್ರಯತ್ನದ ಫಲದಿಂದಾಗಿ ನಿರೀಕ್ಷಿಸಿದ ಯಶಸ್ಸು ಇವರಿಗೆ ಸಿಗತ್ತೆ. ಇನ್ನು ಕೆಲವರಿಗೆ ಸ್ವಂತ ಮನೆ ಮಾಡಬೇಕು ಅಥವಾ ಸ್ವಂತ ಆಸ್ತಿ ಯಾವುದೋ ಒಂದು ಜಮೀನನ್ನು ಕೊಡಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಹಾಗೆ ಯಾವುದೋ ಒಂದು ಜಮೀನು ಬಂದಿರುತ್ತೆ, ಅದು ಸ್ವಲ್ಪ ಈ ವಿವಾದದ ಕೇಂದ್ರ ಬಿಂದು ಆಗಿರುತ್ತೆ. ಏನಾಗುತ್ತೆ, ಹಿರಿಯ ಅಧಿಕಾರಿಗಳ ಸಹಾಯದಿಂದ ಈ ಭೂ ವಿವಾದ ಯಾವುದೇ ಎದುರಾಗಿರುತ್ತೆ ಅದು ದೂರವಾಗುತ್ತೆ. ಇನ್ನು ಸೋದರ ಮಾವನಿಗೆ ಹೆಚ್ಚಿನ ಸಹಾಯವನ್ನು ಮಾಡ್ತಾರೆ, ಹಾಗೆ ಅವರಿಂದನೂ ಸಹಾಯ ಸಿಕ್ಕಿರುತ್ತೆ. ಇವಾಗಿನ ವಿಚಾರ ಅದು. ಆತ್ಮೀಯರೊಂದಿಗೆ ಈ ಪಾಲುಗಾರಿಕೆಯ ವ್ಯಾಪಾರ ವ್ಯವಹಾರವನ್ನು ಆರಂಭ ಮಾಡಿದ್ದರೆ ಉತ್ತಮ ಆದಾಯ ಸಿಗುತ್ತೆ. ಒಟ್ಟಾರೆ ಹಣಕಾಸಿಗೆ ಯಾವುದೇ ತೊಂದರೆ ಇಲ್ಲ. ಇನ್ನು ನಿಮ್ಮ ಮಕ್ಕಳ ವಿಚಾರಕ್ಕೆ ಬಂದಾಗ ಉದ್ಯೋಗ ಸಿಗುತ್ತೆ. ವಿದ್ಯಾರ್ಥಿಗಳಿಗೆ ಕ್ಯಾಂಪಸ್ ಸೆಲೆಕ್ಷನ್ ಅಂತ ಏನು ಹೇಳ್ತೀವಿ, ಇನ್ನು ವಿದ್ಯಾಭ್ಯಾಸ ಪೂರ್ಣಗೊಂಡಿರಲ್ಲ, ಆಗಲೇ ಉದ್ಯೋಗ ಸಿಗುತ್ತೆ. ಒಟ್ಟಾರೆ ನಿಮಗೆ ಒಳ್ಳೆಯ ದಿನ, ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ. ಈ ಮಕರ ರಾಶಿಯವರು ಇವತ್ತು ಬಹುತೇಕ ವೇಳೆಯನ್ನು ಕುಟುಂಬದ ಒಳಿತಿಗಾಗಿ ವಿನಿಯೋಗಿಸ್ತಾರೆ. ಅಂದರೆ ಕುಟುಂಬಕ್ಕೆ ಸಂಬಂಧಪಟ್ಟಂತಹ ಸಣ್ಣ ಪುಟ್ಟ ವಿವಾದಗಳಿದ್ದರೂ ಕೂಡ ಹೆಚ್ಚಿನ ಮುತುವರ್ಜಿಯನ್ನು ತೋರಿಸಿ ಅದನ್ನು ನಿವಾರಿಸ್ತಾರೆ. ಅದಕ್ಕಷ್ಟೊಂದು ಪ್ರಾಮಿನೆನ್ಸ್ ಕೊಡೋ ಒಂದು ಅವಶ್ಯಕತೆ ಇರಲ್ಲ. ಆದರೂ ಇವರಿಗೆ ಶಾಂತಿ, ಸಹನೆ ಅಂದರೆ ತುಂಬ ಇಷ್ಟ. ಪ್ರತಿಯೊಬ್ಬರೂ ಕುಟುಂಬದಲ್ಲಿ ಸಂತೋಷದಿಂದ ಬಾಳಬೇಕು ಅನ್ನೋದು ಇವರ ಧ್ಯೇಯವಾಗಿರುತ್ತೆ. ಆ ನಿಟ್ಟಿನಲ್ಲಿ ಸಫಲತೆಯನ್ನು ಸಹ ಕಾಣ್ತಾರೆ. ಇನ್ನು ಹಣಕಾಸಿನ ವಿಚಾರದಲ್ಲಿ ಯಾವುದೇ ರೀತಿಯ ತೊಂದರೆ ಇರಲ್ಲ. ಆದರೆ ನಿಧಾನಗತಿಯ ಪ್ರಗತಿ, ಆತುರ ಪಡಬಾರ್ದು. ಹಣಕಾಸಿನ ವಿಚಾರದಲ್ಲಿ ಆತುರ ಪಡದೆ ಸ್ವಲ್ಪ ಸಂಯಮದಿಂದ ವರ್ತಿಸಿದರೆ ತುಂಬ ಒಳ್ಳೆಯದು ನಿಮಗೆ ಇವತ್ತು. ಇನ್ನು ನಿಮ್ಮ ಮಾತಿನಿಂದ ಪ್ರತಿಯೊಬ್ಬರ ಮನಸ್ಸನ್ನು ಗೆಲ್ತೀರಿ. ನಿಮ್ಮ ಮಾತಿನಿಂದಾನೇ ಎದುರಾಗಬಹುದಾದ ದೊಡ್ಡ ಹಣದ ವಿವಾದವನ್ನು ದೂರ ಮಾಡ್ತೀರಿ. ಇನ್ನು ಉದ್ಯೋಗದಲ್ಲಿ ನೀವು ಅಧಿಕಾರಿಗಳಾಗಿರಬೇಕು ಅಂತೇನಲ್ಲ, ನಿಮ್ಮ ಮಾತನ್ನು ನಿಮ್ಮ ಅಧಿಕಾರಿಗಳು ಸಹ ಕೇಳ್ತಾರೆ. ಕಾರ್ಯ ಏನ ಕಾರಣ ಏನಪ್ಪ ಅಂದರೆ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅವರಿಗೆ ಅಷ್ಟು ಒಳ್ಳೆಯ ಅಭಿಪ್ರಾಯ ಮತ್ತು ನಂಬಿಕೆ ಇರುತ್ತೆ. ಇದು ಇನ್ನು ಖರ್ಚು ವೆಚ್ಚದ ವಿಚಾರಕ್ಕೆ ಬಂದಾಗ ಅನಿರೀಕ್ಷಿತ ಖರ್ಚು ವೆಚ್ಚಗಳಿರುತ್ತೆ, ಆದರೆ ದುಡುಕುತನ ತೋರಿಸ್ಬೇಡಿ. ದುಡುಕಿದರೆ ಮಾತ್ರ ಖರ್ಚು ಜಾಸ್ತಿ ಆಗತ್ತೆ. ವಿದ್ಯಾರ್ಥಿಗಳ ವಿಚಾರದಲ್ಲಿ ಗೆಲ್ಲಲೇಬೇಕು ಅನ್ನೋ ಹಠ ಇರುತ್ತೆ. ಆದ್ದರಿಂದ ನಿಧಾನಗತಿಯಲ್ಲಿ ಪ್ರಗತಿಯತ್ತ ಸಾಗ್ತಾರೆ, ಯಾವುದೇ ಒಂದು ಸಂಶಯ ಇಲ್ಲ. ಕುಂಭರಾಶಿಯವರು ಇವರು ಸಮಯವನ್ನು ವ್ಯರ್ಥ ಮಾಡಲ್ಲ. ತಮ್ಮ ಮನಸ್ಸಿನ ವಿಚಾರಗಳನ್ನು ಸುಲಭವಾಗಿ ಬೇರೆಯವರಿಗೆ ತಿಳಿಸಲ್ಲ, ಹಾಗೆ ತಮ್ಮ ಪ್ರಯತ್ನವನ್ನು ಬಿಡಲ್ಲ. ಅಂದರೆ ಯಾವುದೋ ಒಂದು ಕೆಲಸ ಕಾರ್ಯಗಳನ್ನು ಆರಂಭಿಸ್ತಾರೆ, ಆರಂಭದ ಮಾಡಿದಾಗಲೇ ಅದು ನಿಷ್ಪ್ರಯೋಜಕ ಅಥವಾ ಅದರಿಂದ ಯಾವುದೇ ಒಂದು ಉಪಯೋಗ ಇಲ್ಲ ಅನ್ನೋ ಒಂದು ಸತ್ಯ ಇವರಿಗೆ ಸಿಗುತ್ತೆ. ಆದರೆ ಏನಪ್ಪ ಆಗುತ್ತೆ ಅಂದರೆ ಅದಕ್ಕೆ ಭಯ ಪಡಲ್ಲ. ಏನು ಮಾಡ್ತಾರೆ ಇವರು? ನೆಗೆಟಿವ್ನೇ ಪಾಸಿಟಿವ್ ಮಾಡ್ತೀನಿ, ನಷ್ಟ ಆಗತ್ತಾ ಆ ನಷ್ಟನ ಲಾಭವಾಗಿ ಪರಿವರ್ತಿಸ್ತೀನಿ ಒಂದು ಅನ್ನೋ ಒಂದು ಆತ್ಮವಿಶ್ವಾಸವನ್ನು ತೋರ್ತಾರೆ ಇವರು. ಇವತ್ತಿನ ವಿಶೇಷತೆ ಏನಪ್ಪ ಇವರ ವಿಚಾರದಲ್ಲಿ ಅಂದರೆ, ಯಾವುದೇ ಕಾರಣಕ್ಕೂ ಇವರು ಹೆಚ್ಚಿನ ನಂಬಿಕೆಯನ್ನು ಇಟ್ಕೊಂಬಲ್ಲ, ಆದರೆ ಹೆಚ್ಚಿನ ಜವಾಬ್ದಾರಿಯನ್ನು ತೋರಿಸ್ತಾರೆ. ಈ ಕಾರಣದಿಂದ ಕೆಲಸ ಕಾರ್ಯಗಳಲ್ಲಿ ನಿರೀಕ್ಷಿಸಿದ ಯಶಸ್ಸು ಇವರಿಗೆ ಸಿಗುತ್ತೆ. ಆ ನಂತರ ಮಕ್ಕಳ ವಿಚಾರಕ್ಕೆ ಬಂದಾಗ ಇವರ ಕೆಲಸ ಕಾರ್ಯಗಳಿಗೆ ಮಕ್ಕಳಿಂದ ಸಾಕಷ್ಟು ಸಹಾಯ ಸಹಕಾರ ಸಿಗುತ್ತೆ. ಒಂದು ವೇಳೆ ಇವರಿಗೆ ಏನಾದರೂ ಹಣಕಾಸಿನ ತೊಂದರೆ ಇದ್ದಲ್ಲಿ ಮಕ್ಕಳಿಂದ ಸಹಾಯ ಸಿಗುತ್ತೆ. ಇನ್ನು ವಿದ್ಯಾರ್ಥಿಗಳ ವಿಚಾರಕ್ಕೆ ಬಂದಾಗ ನಿಜಕ್ಕೂ ಅದೃಷ್ಟದ ದಿನ, ಆದರೆ ಉತ್ತಮ ಪ್ರಯತ್ನಕ್ಕೆ ಅತ್ಯುತ್ತಮ ಫಲ ಸಿಗುತ್ತೆ. ಆದ್ದರಿಂದ ಸ್ವಲ್ಪ ಮನಸ್ಸಿನಲ್ಲಿರೋ ಯೋಚನೆ ಬಿಡಬೇಕು. ಅದಕ್ಕಿಂತ ಹೆಚ್ಚಾಗಿ ಸೋಮೇರ್ತನ ಇರುತ್ತೆ. ಅಯ್ಯೋ ಮಾಡಿದ್ರಾಯ್ತು ಬಿಡು, ಅಯ್ಯೋ ಬರೆದ್ರಾಯ್ತು ಬಿಡು, ಕೇಳಿದ್ರಾಯ್ತು ಬಿಡು, ಇದು ಬಿಟ್ಟು ದಿಢೀರಂತ ಒಳ್ಳೆಯ ತೀರ್ಮಾನಗಳನ್ನು ತಗೊಂಡ್ರೆ ಇವತ್ತು ನಿಮಗೆ ತುಂಬ ಒಳ್ಳೆಯ ದಿನ, ಇದರಲ್ಲಿ ಸಂಶಯ ಇಲ್ಲ. ಮೀನರಾಶಿಯವರು ಮೀನರಾಶಿಯವರು ಇವತ್ತು ತಮ್ಮ ಮಾತಿನ ಬಲದಿಂದ ಪ್ರತಿಯೊಬ್ಬರ ಮನಸ್ಸನ್ನು ಗೆಲ್ತಾರೆ. ಮುಖ್ಯವಾಗಿ ಕುಟುಂಬದಲ್ಲಿ ಚಿಕ್ಕ ಮಕ್ಕಳು ಯಾರು ಇದ್ದರೆ ಅವರ ಮಾತಿನ ಒಂದು ವೈಖರಿಗೆ ಪ್ರತಿಯೊಬ್ಬರು ತಮ್ಮ ಕಷ್ಟ ನಷ್ಟಗಳನ್ನು ಮರೀತಾರೆ. ಅಂದರೆ ಇವತ್ತು ನಿಮ್ಮ ಕುಟುಂಬದಲ್ಲಿ ಏನಾದರೂ ಸಂತೋಷ ಶಾಂತಿ ನೆಲೆಸಿದ್ರೆ ಅದಕ್ಕೆ ಕಾರಣ ನಿಮ್ಮಲ್ಲಿರೋ ನಿಮ್ಮ ಮಕ್ಕಳು. ಆದ್ದರಿಂದ ಮಕ್ಕಳನ್ನು ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳಿ, ಅವರ ಮನಸ್ಸಿಗೆ ಬೇಸರವನ್ನು ಉಂಟು ಮಾಡಬೇಡಿ.
ಮಕ್ಕಳ ಮನಸ್ಸಿಗೆ ಬೇಸರ ಉಂಟಾದರೆ ಈ ದಿನ ಪೂರ್ತಿ ನಿಮ್ಮ ಕೆಲಸ ಕಾರ್ಯಗಳು ನಿಷ್ಪ್ರ ನಿಷ್ಫಲವಾಗುತ್ತೆ. ಎಷ್ಟೇ ಕಷ್ಟಪಟ್ಟರೂ ನೀವು ಯಶಸ್ಸನ್ನು ಗಳಿಸೋದಕ್ಕೆ ಸಾಧ್ಯ ಇಲ್ಲ. ಮತ್ತೊಂದು ಮುಖ್ಯ ವಿಚಾರ, ನೀವೆಷ್ಟೇ ಬುದ್ಧಿವಂತರಾಗಿರಲಿ, ಇವತ್ತು ಸಣ್ಣ ಪ್ರಮಾಣದ ಕೆಲಸ ಕಾರ್ಯ ಆದರೂ ಕೂಡ ಬೇರೆಯವರ ಸಹಾಯ ಬೇಕಾಗುತ್ತೆ. ಸ್ವತಂತ್ರವಾಗಿ ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ನೀವು ನಿರ್ವಹಿಸೋದಕ್ಕೆ ಇವತ್ತು ಸಾಧ್ಯ ಆಗಲ್ಲ. ಆದ್ದರಿಂದ ಸ್ವಲ್ಪ ಹಠವನ್ನು ಬಿಡಬೇಕು, ದ್ವಂದ್ವ ಮನಸ್ಸನ್ನು ಬಿಡಬೇಕು, ಒಳ್ಳೆಯದನ್ನು ಆಯ್ಕೆ ಮಾಡ್ಕೋಬೇಕು. ಇವತ್ತಿನ ದಿನ ಒಟ್ಟಾರೆ ನಿಮ್ಮ ಬುದ್ಧಿವಂತಿಕೆಯ ಮೇಲೆ ನಿಂತಿದೆ. ಇನ್ನು ವಿದ್ಯಾರ್ಥಿಗಳು ಉತ್ತಮ ಮಟ್ಟದ ಯಶಸ್ಸನ್ನು ಗಳಿಸ್ತಾರೆ. ಹಾಗೆ ಅವರ ಪ್ರಯತ್ನ ಕೂಡ ನಿಜವಾಗಲೂ ತುಂಬ ಚೆನ್ನಾಗಿರುತ್ತೆ. ತಂದೆಯವರಿಗೆ ಹೊಸ ರೀತಿಯ ಜೀವನ, ಹೊಸ ರೀತಿಯ ಅನುಭವ, ಅದು ಬರೀ ಅವರಿಗೆ ಮಾತ್ರ ಅಲ್ಲ, ಬೇರೆಯವರಿಗೂ ಸಹ ಒಂದು ರೀತಿಯ ಮಾದರಿಯಾಗಿರುತ್ತೆ. ಒಟ್ಟಾರೆ ಇವತ್ತು ನಿಮಗೆ ಒಳ್ಳೆಯ ದಿನ, ಯಾವುದೇ ಒಂದು ತೊಂದರೆ ಇರಲ್ಲ. ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆ ವಹಿಸಿ.